ಕಾವ್ಯದ ಬಗ್ಗೆ ಒಂದು ಸಾಮಾನ್ಯವಾದ ಒಂದು ಮಾತನ್ನು ಹೇಳಿಬಿಡ್ಬೋದು. ಅದು ತುಂಬ ಪ್ರಿಯವಾಗಿದ್ದಾಗ ನಮಗೆ ಕ್ರಮೇಣ ಅದರಲ್ಲಿ ರುಚಿ ಹೊರಟೋಗ್ಬಿಡುತ್ತೆ. ಹೇಗೆ ಅಂದರೆ, ತುಂಬ ಸಿಹಿಯನ್ನು ತಿಂತಾ ಇದ್ದರೆ ಸಿಹಿ ಬಗ್ಗೆ ವಾಕರಿಕೆ ಬರುವ ಹಾಗೆ. ಕನ್ನಡ ಕಾವ್ಯದಲ್ಲೂ ಹೀಗಾಗದಿದೆ. ತುಂಬ ದೊಡ್ಡ ತತ್ವಗಳನ್ನು ಇತ್ಯಾದಿಗಳನ್ನು ಹೇಳ್ಕೊತಾ ಹೇಳ್ಕೊತಾನೆ ಇದ್ದಾಗ ಅಂಥ ಕಾವ್ಯ ಓದೋಕ್ಕಿಂತ ಮುಂಚೆನೇ ನಮಗೆ ಗೊತ್ತಿದೆ ಅಂತ ಅನಿಸ್ಬಿಡುತ್ತೆ. ದಲಿತರು ಮೊದಲು ಇದನ್ನು ಒಡೆದ್ರು. ಯಾಕೆಂದರೆ ಯಾರು ಅಪ್ರಿಯವಾಗಿ ಬರೆಯುವ ಧೈರ್ಯ ಮಾಡ್ತಾರೋ ಅವರು ಕಾವ್ಯಕ್ಕೆ ಹೊಸ ಸಂವೇದನೆಯನ್ನು ತರ್ತಾರೆ. ಅದು ನಮ್ಮಲ್ಲಾಗಿರೋದು ಕನ್ನಡ ಕಾವ್ಯಕ್ಕೆ ಮುಖ್ಯವಾಗಿ ದಲಿತರಿಂದ, ಆಮೇಲೆ ಹೆಂಗಸರಿಂದ. ದಲಿತರಿಂದ ಬಂದಾಗ ಅವರು ದಲಿತರ ಮಟ್ಟಿಗೆ ಮಾತಾಡ್ದೇ ಕ್ರಮೇಣ ಬುದ್ಧ ಮತ್ತು ಇಡೀ ಹಿಂದುತ್ವದ ಚರಿತ್ರೆ ಇವುಗಳನ್ನೆಲ್ಲ ನಾವು ಮತ್ತೆ ಅವಲೋಕಿಸುವಂಗೆ ಮಾಡಿದರು, ನಮ್ಮನ್ನು ಮತ್ತೆ ಚಿಂತನೆಗೆ ಹಚ್ಚಿದರು. ಹೆಂಗಸರು ಕೂಡ ಹಾಗೇನೆ ನಮ್ಮ ವೇದಕಾಲದಿಂದ ಬಂದ ನಮ್ಮ ಕೆಲವು ನಂಬಿಕೆಗಳನ್ನು ಹೊರಗೆ ಹಚ್ಚುವ ಶಕ್ತಿಯನ್ನು ಪಡೆದರು. ಈ ಎರಡು ಗುಂಪುಗಳು ಪ್ರಪಂಚದ ಎಲ್ಲ ಕಡೆಯೂ ಮುಖ್ಯ ಅಂತ ಕಾಣುತ್ತೆ. ಅಮೇರಿಕದಲ್ಲಿ ಕರಿಯರು ಈ ಕೆಲಸವನ್ನು ಮಾಡಿದ್ದಾರೆ, ನಮ್ಮಲ್ಲಿ ದಲಿತರು ಈ ಕೆಲಸವನ್ನು ಮಾಡಿದ್ದಾರೆ. ಈ ಅಸರ್ಷನ್ ಶುರುವಾಗಿದ್ದೇನೆ ನಮ್ಮ ಬಹಳ ಪ್ರಖ್ಯಾತ ಕವಿ ಸಿದ್ದಲಿಂಗಯ್ಯನ್. ಸಿದ್ದಲಿಂಗಯ್ಯ ಎಷ್ಟು ಕವಿ ಅಂದರೆ ನಾವು ಕರೆಯದೆ ಅವರನ್ನು ಕವಿ ಸಿದ್ದಲಿಂಗಯ್ಯ ಅಂತ. ಅವರು ಪ್ರಾಯಶಃ ಇವರೆಲ್ಲರಿಗಿಂತ ಪ್ರಾರಂಭದಲ್ಲಿ ದೇವನೂರು ಮಹಾದೇವ ಕವಿತೆ ಬರೆಯಲಿಲ್ಲ, ಕತೆಗಳನ್ನು ಬರೆದರು. ಇವರು ಕವಿತೆಯನ್ನು ಬರೆಯೋಕ್ಕೆ ಶುರು ಮಾಡಿದ್ರು. ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು, ಕಪ್ಪು ಮುಖ ಬೆಳ್ಳಿಗಡ್ಡ ಉರಿಯುತ್ತಿರುವ ಕಣ್ಣುಗಳು, ಹಗಲು ರಾತ್ರಿಗಳನ್ನು ಸೀಳಿ ನಿದ್ದೆಯನ್ನು ಒದ್ದರು, ಕಂಬಿಗಳು ಕೊರಗೆದವು ಎದ್ದೇಳುವ ರೊಟ್ಟಿಗೆ, ಭೂಕಂಪನವಾಯಿತು ಅವರು ಕುಣಿದ ಹುಚ್ಚಿಗೆ, ಇರುವೆಯಂತೆ ಹರಿವ ಸಾಲು ಹುಲಿಸಿಂಹದ ದನಿಗಳು, ಧಿಕ್ಕಾರ ಧಿಕ್ಕಾರ ಅಸಮಾನತೆಗೆ, ಎಂದೆಂದಿಗೂ ಧಿಕ್ಕಾರ ಶ್ರೀಮಂತರ ಸೊಕ್ಕಿಗೆ, ಲಕ್ಷಾಂತರ ನಾಗರುಗಳು ಹುತ್ತ ಬಿಟ್ಟು ಬಂದರು, ಊರು ತುಂಬ ಹರಿದರು, ಪಾತಾಳಕ್ಕೆ ಇಳಿದರು, ಆಕಾಶಕ್ಕೆ ನೆಗೆದರು, ಬೀದಿಯಲ್ಲಿ ಗಲ್ಲಿಯಲ್ಲಿ ಬೇಲಿ ಮೆಳೆಯ ಮರೆಗಳಲ್ಲಿ, ಯಜಮಾನರ ಹಟ್ಟಿಯಲ್ಲಿ, ಧರಣಿ ಕೂರುವ ಪಟ್ಟದಲ್ಲಿ ಎಲ್ಲೆಲ್ಲೂ ನನ್ನ ಜನ ನೀರಿನಂತೆ ನಿಂತರು. ಇವರು ಬಾಯಿ ಬಿಟ್ಟೊಡನೆ ಅವರ ಬಾಯಿ ಕಟ್ಟಿತು, ಇವರ ಕಂಠ ಕೇಳಿದೊಡನೆ ಅವರ ಧ್ವನಿ ಇಂಗಿತು. ಕ್ರಾಂತಿಯ ಬಿರುಗಾಳಿಯಲ್ಲಿ ಕೈಬೀಸಿದ ನನ್ನ ಜನ ಛಡಿಯ ಏಟು ಹೊಡೆದವರ ಕುತ್ತಿಗೆಗಳ ಹಿಡಿದರು. ಪೊಲೀಸರ ದೊಣ್ಣೆಗಳು, ಏಜೆಂಟರ ಕತ್ತಿಗಳು, ವೇದಶಾಸ್ತ್ರ ಪುರಾಣ, ಬಂದೂಕದ ಗುಡಾಣ ತರಗೆಲೆ ಕಡ್ಡಿಯಾಗಿ ತೇಲಿ ತೇಲಿ ಹರಿದವು ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು.